ಹಾಯ್, ನಮಸ್ತೆ. ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಹುರಿಗಡಲೆ ಉಪಯೋಗಿಸಿ ಹೇಗೆ ತಂಬಿಟ್ಟು ಮಾಡೋದು ಅಂತ ನೋಡೋಣ ಬನ್ನಿ. ಸ್ವಲ್ಪ ಸಾಮಗ್ರಿಗಳನ್ನು ಬಳಸಿ ರುಚಿಕರವಾದ ತಂಬಿಟ್ಟು ಮಾಡಬಹುದು. ಶಿವರಾತ್ರಿ ಹಬ್ಬದಂದು ಈ ತಂಬಿಟ್ಟು ದೇವರ ನೈವೇದ್ಯಕ್ಕೆ ತುಂಬ ಸೂಕ್ತ. ಹುರಿಗಡಲೆ ತಂಬಿಟ್ಟು ಮಾಡಲು ನಿಮಗೆ ಮೊದಲು ಬೇಕಾಗಿರುವ ಸಾಮಗ್ರಿಗಳು: ಒಂದು 2 ಬಟ್ಲು ಹುರಿಗಡಲೆನ ತಗೊಳ್ಳಿ. ಅದಾದ ನಂತರ ನಾನಿಲ್ಲಿ ತೋರಿಸ್ತಾ ಇರೋ ಪ್ರಮಾಣದಲ್ಲಿ ಒಂದು ದೊಡ್ಡ ಬಟ್ಲಲ್ಲಿ ಕಡಲೆ ಬೀಜ, ಒಂದು 3ರಿಂದ 4 ಚಮಚ ಬಿಳಿ ಎಳ್ಳು, ಒಂದು ಅರ್ಧ ಬಟ್ಲು ಕೊಬ್ಬರಿ, ಒಣ ಕೊಬ್ಬರಿ, 2 ಬಟ್ಲು ಬೆಲ್ಲ, ಇನ್ನು ಒಂದು 4 ಏಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸೋಂಪನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಒಂದೊಂದಾಗಿ ಹುರ್ಕೊಳ್ಳೋಣ. ಸಣ್ಣ ಉರಿಲಿ ಎಲ್ಲದನ್ನು ಕ್ಲೀನಾಗಿ ಹುರ್ಕೊಂಬಿಡೋಣ. ಹಾಗೆ ನಾನಿಲ್ಲಿ ಒಂದು 3 ಚಮಚದಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದು ಬರೀ ಹುರ್ಗಡ್ಲೆ ತಂಬಿಟ್ಟಾದ್ರಿಂದ ಅಕ್ಕಿ ಹಿಟ್ಟು ಜಾಸ್ತಿ ಬೇಕಾಗಿಲ್ಲ. ನಾನಿಲ್ಲಿ ಮೊದಲಿಗೆ ಒಣಕೊಬ್ಬರಿನ ತುರಿದಿಟ್ಕೋತಾ ಇದ್ದೀನಿ. ನೀವು ಒಣಕೊಬ್ಬರಿನ ತುರಿದು ಒಂದು ಕಡೆ ಇಟ್ಕೊಂಬಿಡಿ. ಆ ನಂತರ ಒಂದು ಬಾಣಲೆಗೆ ಒಂದು ಬಟ್ಲು ಕಡಲೆ ಬೀಜನ ಹಾಕಿ ಸಣ್ಣ ಉರಿಲಿ ನೋಡಿ ಈ ಥರ ಹುರಿಬೇಕು. ನೀವೆಷ್ಟು ಸಣ್ಣ ಉರಿಲಿ ಹುರಿತೀರೋ ಅಷ್ಟು ಕಡಲೆ ಬೀಜ ರುಚಿ ಕೊಡುತ್ತೆ, ಇಲ್ಲ ಅಂದರೆ ಬೇಗ ಸೀದೋಗ್ಬಿಡುತ್ತೆ. 10 ನಿಮಿಷಗಳ ಕಾಲ ನೀವು ಚೆನ್ನಾಗಿ ಹುರ್ಕೋಬೇಕು. ನೋಡಿ ಇವಾಗ ಕಡಲೆ ಬೀಜ ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಟ್ಕೋತಾ ಇದೆ. ಇವಾಗ ಕಡಲೆ ಬೀಜ ಚೆನ್ನಾಗಿ ಹುರಿದು ರೆಡಿಯಾಗಿದೆ. ಇದನ್ನಿವಾಗ ಒಂದು ಅಗಲವಾದ ತಟ್ಟೆಗೆ ಹರಡ್ಕೊಂಬಿಡೋಣ. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಕಡಲೆ ಬೀಜದ ಸಿಪ್ಪೆ ಅಥವಾ ಹೊಟ್ಟನ್ನು ಬೇರ್ಪಡಿಸ್ಕೋಬೇಕು. ಇವಾಗ ಅದೇ ಬಾಣಲೆಗೆ ನಾನಿಲ್ಲಿ 3ರಿಂದ 4 ಚಮಚದಷ್ಟು ಎಳ್ಳನ್ನು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀವು ಹುರ್ಕೋಬೇಕು. ನೀವು ಯಾವುದಾದ್ರೂ ಎಳ್ಳನ್ನ ತೊಗೋಬೋದು, ಕಪ್ಪೆಳ್ಳಾದರೂ ತೊಗೋಬೋದು ಅಥವಾ ಬಿಳಿ ಎಳ್ಳಾದರೂ ತೊಗೋಬೋದು. ನೀವು ಕೈ ಬಿಡದೆ ಹುರಿತಾನೇ ಇರಬೇಕು, ಇಲ್ಲ ಅಂದರೆ ಎಳ್ಳು ಸೀದೋಗ್ಬಿಡುತ್ತೆ. ಒಳ್ಳೆ ಘಮ ಬರೋವರೆಗೂ ಹುರಿದಿಟ್ಕೊಳ್ಳಿ. ಇನ್ನು ಹುರ್ಗಡ್ಲೆನೂ ಸ್ವಲ್ಪ ಉಗುರು ಬೆಚ್ಚಗಾಗಂಗೆ ಹುರಿದ್ರೆ ಸಾಕು, ಜಾಸ್ತಿ ಹುರಿಯೋದು ಬೇಡ. ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಅದೇ ಬಾಣಲಿಗೆ ನಾನು ಒಂದು ಹಿಡಿ ಕೊಬ್ಬರಿನ ಹಾಗೆ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಅದ್ರ ಜೊತೆಗೇ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ನಾನು ಹೇಳಿದ್ನಲ್ಲ ಆವಾಗಲೇ ಒಂದು 3 ಚಮಚ ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಹಾಕ್ಕೊಂಡು ಅದೇ ಬಾಣಲಿಲಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಹಾಗೆ ಬಿಸಿ ಆದರೆ ಸಾಕು. ಇವಾಗ ಆಫ್ ಮಾಡ್ಕೊಂಬಿಡೋಣ. ನೋಡಿ ಇಲ್ಲಿ ನಾನಿವಾಗ ಸಿಪ್ಪೆ ತೆಗೆದು ಕಡಲೆ ಬೀಜನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನಿವಾಗ ನಾನು ಒಂದು ಸ್ವಲ್ಪ ತೆಗೆದಿಟ್ಕೋತಾ ಇದ್ದೀನಿ, ಯಾಕಂದರೆ ಮೇಲೆ ಹಾಕಿದ್ರೆ ಬಾಯಿಗೆ ಸಿಗುತ್ತೆ ಅಂತ. ಸ್ವಲ್ಪ ಪುಟಾಣಿ ಹಾಗೂ ಸ್ವಲ್ಪ ಕಡಲೆ ಬೀಜನ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ನಾವು 2 ಕಪ್ ಹುರುಗಡ್ಲೆನ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು 4 ಏಲಕ್ಕಿ ಹಾಗೂ ಸೋಂಪನ್ನು ಹಾಕೋತಾ ಇದ್ದೀನಿ. ಇದನ್ನು ಇವಾಗ ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಒಂದು ಬಟ್ಲಿಗೆ ಇದನ್ನು ಹಾಕ್ಕೊಳ್ಳೋಣ. ಇವಾಗ ನೋಡಿ ಇಷ್ಟು ನೈಸಾಗಾದರೆ ಸಾಕು.
ಇವಾಗ ನಾವು ಇದೇ ಮಿಕ್ಸಿಗೆ ಹುರಿದಿಟ್ಕೊಂಡಿರುವಂಥ ಕಡಲೆ ಬೀಜನೂ ಸೇರಿಸ್ಕೊಳ್ಳೋಣ. ಈ ಕಡಲೆ ಬೀಜನ ನಾವು ಜಾಸ್ತಿ ನೈಸ್ ಮಾಡೋದು ಬೇಡ, ಸ್ವಲ್ಪ ತರ್ತರಿಯಾಗಿದ್ದರೆ ಸಾಕು. ನೋಡಿ, ಇಲ್ಲಿ ನಾನು ಹಾಕೋತಾ ಇದ್ದೀನಿ ಕಡಲೆ ಬೀಜ. ಈ ಕಡಲೆ ಬೀಜ ನಾವಿವಾಗ ಒಂದು ರೌಂಡು ಸ್ವಲ್ಪ ತರ್ತರಿಯಾಗಿ ಮಿಕ್ಸಿ ಆದರೆ ಸಾಕು. ನೋಡಿ, ರೆಡಿಯಾಗಿದೆ. ಇವಾಗ ಒಂದು ದೊಡ್ಡ ಪರಾತನ ತಗೊಳ್ಳೋಣ. ಆ ಪರಾತಕ್ಕೆ ಎಲ್ಲ ಮಿಕ್ಸಿ ಮಾಡ್ಕೊಂಡಿರುವಂಥ ಹುರಿಗಡಲೆ, ಕಡಲೆ ಬೀಜದ ಪುಡಿ ಹಾಗೂ ಎಳ್ಳು. ಇವಾಗ ನಾವಿಲ್ಲಿ ಹುರಿದಿಟ್ಕೊಂಡಿರುವಂಥ ಒಣ ಕೊಬ್ಬರಿ ಹಾಗೂ ಅಕ್ಕಿ ಹಿಟ್ಟಿನ ಪುಡಿನೂ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಆವಾಗಲೇ ಹುರಿದಿಟ್ಕೊಂಡಿರೋ ಎಳ್ಳಲ್ಲಿ ಸ್ವಲ್ಪ ಎಳ್ಳನ್ನ ಮಾತ್ರ ನಾನಿಲ್ಲಿ ಹಾಕೋತಾ ಇದ್ದೀನಿ. ಉಳಿದಿದ್ದ ಎಳ್ಳನ್ನು ನಾನು ಮಿಕ್ಸಿ ಮಾಡಿ ಹಾಕ್ಕೊಳ್ತೀನಿ. ಇನ್ನು ಸ್ವಲ್ಪ ಬಾಯಿಗೆ ಸಿಗಬೇಕು ಅಂತ ಎತ್ತಿಟ್ಕೊಂಡಿದ್ನಲ್ಲ ಕಡಲೆ ಬೀಜ, ಪುಟಾಣಿ, ಅದನ್ನೆಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಉಳಿದ ಎಳ್ಳನ್ನು ಒಂದು ಸತಿ ಮಿಕ್ಸಿ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಮಾಡ್ಕೋಬೇಕು. ಒಂದು ಚಮಚನ ತೊಗೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಬೇಕಾದ್ರೆ ಘಮ ಘಮ ಅಂತ ಇತ್ತು. ಇವಾಗ ಮತ್ತೆ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ 2 ಕಪ್ ಆಗೋಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಅದಕ್ಕೆ ನಾನಿವಾಗ ಒಂದು ಚಿಕ್ಕ ಲೋಟದಲ್ಲಿ ನೀರು ಹಾಕೋತಾ ಇದ್ದೀನಿ. ನಾವು ಬೆಲ್ಲನ ಕರಗ್ಸೋಕ್ಕೆ ಸ್ವಲ್ಪ ಬಿಸಿ ಮಾಡ್ತಾ ಈ ಥರ ಕರಗಿಸ್ಕೊಂಡ್ರೆ ಭಾಳ ಬೇಗ ಕರ್ಗೋಗ್ಬಿಡುತ್ತೆ. ಬೆಲ್ಲ ಕರಗಾದ ನಂತರ ಈ ಥರ ನಾವು ಸೋಸ್ಕೋಬೇಕು. ಅದರಲ್ಲಿ ಕಸ ಎಲ್ಲ ಏನಾದರೂ ಇದ್ದರೆ ನೋಡಿ ಈ ಥರ ಬರುತ್ತೆ. ಇವಾಗ ನಾವು ಸೋಸ್ಕೊಂಡಿರೋ ಬೆಲ್ಲನ ಒಂದು ಕುದಿ, ಅಂದರೆ ಒಂದು ಸ್ವಲ್ಪ ಅಂಟು ಬರೋಂಗೆ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಗಟ್ಟಿ ಏನಾಗೋದು ಬೇಡ. ನೋಡಿ, ಇವಾಗ ಚೆನ್ನಾಗಿ ಗಟ್ಟಿ ಹದಕ್ಕೆ ಬರ್ತಾ ಇದೆ. ಈ ಥರ ಕುದಿಬೇಕಾದ್ರೆ ಸ್ವಲ್ಪ ಮೇಲೆ ನೊರೆ ನೊರೆ ಥರ ಬಂದರೆ ಪಾಕ ಸಿದ್ಧ ಆಗಿದೆ. ಇದನ್ನು ಇವಾಗ ನೀವು ಆಫ್ ಮಾಡ್ಕೋಬೋದು. ಇವಾಗ ಸಿದ್ಧವಾಗಿದೆ ಪಾಕ. ಇದನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಮಾಡ್ತಾ ಉಂಡೆಗಳನ್ನ ಕಟ್ಕೊಳ್ಳೋಣ. ನೋಡಿ, ಒಂದು ಸ್ಪೂನ್ ಸಹಾಯದಿಂದ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ತುಂಬ ಬಿಸಿ ಇರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಉಂಡೆಗಳನ್ನ ಕಟ್ಕೊಳ್ಳೋಣ. ಸಣ್ಣ ಸಣ್ಣ ಗಾತ್ರದಲ್ಲಿ ಉಂಡೆಗಳು ಕಟ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉಂಡೆಗಳು ಬರ್ತಾ ಇದೆ ಅಲ್ವಾ. ಎಲ್ಲ ತಂಬಿಟ್ಟುಗಳನ್ನು ಒಂದಾದ ನಂತರ ಒಂದು ಉಂಡೆಗಳನ್ನ ಕಟ್ಕೊಳ್ಳೋಣ. ಈ ಥರ ಸ್ವಲ್ಪ ಗಟ್ಟಿ ಪ್ರೆಷರ್ ಕೊಟ್ಟು ಚೆನ್ನಾಗಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ನೀವು ಉಂಡೆಗಳನ್ನ ಕಟ್ಕೋಬೋದು. ಉಂಡೆಗಳು ಕಟ್ಟಬೇಕಾದ್ರೇ ತಿಂದ್ಬಿಡೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಘಮ ಬರ್ತಾ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ಥರ ಒಂದಾದ ನಂತರ ಒಂದು ತಂಬಿಟ್ಟುಗಳನ್ನ ಕಟ್ಕೊಳ್ತಾ ಹೋಗೋಣ.
ಶಿವರಾತ್ರಿ ಹಬ್ಬಕ್ಕೆ ವಿಶೇಷವಾದ ದೇವರ ನೈವೇದ್ಯಕ್ಕೆ ಸೂಕ್ತವಾದ ಹುರಿಗಡಲೆ ತಂಬಿಟ್ಟು ಇವಾಗ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇದು ಮಾಡಬೇಕಾದ್ರೆ ಇಷ್ಟು ಸಾಫ್ಟಾಗಿರುತ್ತೆ. ಒಂದು 2-3 ಅವರ್ಸ್ ಆದಮೇಲೆ ಅದಾಗೆ ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ಇನ್ನು ಮತ್ತೊಂದು ರೆಸಿಪಿ ಅಥವಾ ವ್ಲಾಗ್ನೊಂದಿಗೆ ಸಿಗೋಣ. ಎಲ್ಲರಿಗೂ ಬಾಯ್.